ನಮಸ್ಕಾರ ರೀ ಪಾ ಎಲ್ಲರಿಗೂ. ರಾಜ್ಯಾದ್ಯಂತ ನೋಡ್ರಲ್ಲ, ಇವತ್ತೇನು ಕೋಲಾಹಲ ಇದ್ದೈತಿ. ಆ ದೇಶದ ಹೆಸರು ತಗೊಳಕ್ಕೂ ಸಹಿತ ನಮಗೆ ನಾಚಿಕೆ ಬರ್ತೈತಿ. ಹೆಸರು ಸಹಿತ ತಗೊಳ್ಳೋದಿಲ್ಲ. ಆದರೂ ಸದನದಾಗ ಇವರೇ ಸಾವಿರಾರು ಸಲ ಅದನ್ನ ಹೆಸರು ತೊಗೊಂಡು ತೊಗೊಂಡು ಮತ್ತೆ ಆ ದೇಶದ ಹೆಸರು ಪ್ರಚಾರ ಮಾಡಾಕತ್ತಾರ. ಇವರೆಂಥ ಸದಸ್ಯರೇನ ಲೆಕ್ಕ ಹಾಕೋರಿ. ಯಾವಾಗಲೂ ಒಂದು ಘೋಷಣೆ ಕೂಗುವಾಗ ಅದನ್ನು ಭಾಳ ಕೂಲಂಕುಷವಾಗಿ ನೋಡ್ರಿ. ನಿಮ್ಮ ತಲೆಯಾಗ ಒಂದು ಯಾವುದಾರೆ ಒಂದು ಸುದ್ದಿ ಇಟ್ಕೊಂಡ ಒಂದು ಯಾವುದೋ ಶಬ್ದವನ್ನು ನೀವು ಅರ್ಥ ಮಾಡ್ಕೊಂಡು ನೀವು ತಲೆಯಾಗ ಇಟ್ಕೊಂಡ್ರೆ ಆ ಘೋಷಣೆ ನಿಮ್ಗೆ ಹಂಗೆ ಕೇಳಿಸ್ತೈತಿ. ನೋಡ್ರಿ ಅದನ್ನು, ಆ ವಿಡಿಯೋಗಳನ್ನು ಸಹಿತ ಚೆನ್ನಾಗಿ ನೋಡ್ರಿ. ಅದನ್ನು ಹಂತ ಹಂತವಾಗಿ ಪ್ರತಿ ಸಾರಿ ದೊಡ್ಡದು ಮಾಡಿ ಮಾಡಿ ನೋಡ್ರಿ. ನೀವೇನೋ ಒಂದು ವಿಚಾರ ಮಾಡಿ ನೋಡ್ರಿ, ಅದರಂಗನ ಅದು ಒದರ್ತೈತಿ. ಇದು ಭಾಳ ಯಾರಿಗೆ ಗೊತ್ತಾಗೋದಿಲ್ಲ. ಅಲ್ಲಿ ಏನಾಗೈತಿ ಘಟನೆ, ಅಲ್ಲಿ ಏನು ಇವರು ಬೊಟ್ಟ ಮಾಡಿ ಮಾಡಿ ತೋರ್ಸಾಕತ್ತಾರ. ಇವತ್ತು ಜಗಜ್ಜಾಹೀರಾಗೈತಿ. ಅದನ್ನು ತನಿಖೆ ಆಗಬೇಕು. ಆ ಶಬ್ದಗಳನ್ನು ಬಳಕೆ ಆದ್ರೆ ಅವರನ್ನು ದೇಶದ್ರೋಹದ ಕಾಯ್ದೆಯಂತೆ ಜಾಮೀನಿಲ್ಲದಂತೆ ಬಂಧನ ಮಾಡಬೇಕು. ಖಡಾಖಂಡಿತವಾಗಿ ಎಲ್ಲರೂ ಒಪ್ಪೋ ಮಾತೈತಿ. ಅಂಥ ಶಬ್ದ, ಅಂಥ ಜ್ಞಾನ ದೇಗುಲ ಅದು. ಅದು ಒಂದು ವಿಧಾನಸೌಧ, ಆಡಳಿತದ ಸೌಧ. ಅಲ್ಲಿ ಅಂಥ ಘೋಷಣೆ ಕೂಗಿದವರಿಗೆ ಶಿಕ್ಷೆ ಆಗಬೇಕು. ಇದು ಎಲ್ಲರೂ ಒಪ್ಪುವ ಮಾತು. ಆದರೆ ಮೊದಲು ಅದನ್ನು ಘೋಷಣೆ ಕೂಗುವಾಗ ಅದನ್ನು ಕೂಲಂಕುಷವಾಗಿ ತನಿಖೆನೂ ಮಾಡ್ಬೇಕಿರಲ್ಲ. ಏನು ಘೋಷಣೆ ಕೂಗ್ಯಾರ ಅಲ್ಲಿ? ನಾಸೀರ್ ಖಾನ್ ಜಿಂದಾಬಾದ್, ನಾಸೀರ್ ಖಾನ್ ಜಿಂದಾಬಾದ್, ನಾಸೀರ್ ಖಾನ್ ಜಿಂದಾಬಾದ್. ಅದಕ್ಕೆ ಅದನ್ನ ತಲೆಯಾಗ ಅದನ್ನು ಇಟ್ಕೊಂಡ, ಆ ಕೆಟ್ಟ ದೇಶದ ಹೆಸರು ಇಟ್ಕೊಂಡ ನಾವು ಅದನ್ನೇನಾರೆ ತಿಳುವಳಿಕೆದಾಗ ಬಂದು ಅಂದ್ರೆ ಅದು ಹಂಗೆ ಕೇಳಿಸ್ತೈತ್ರಿ. ಹಂಗೆ ಅಂದ್ರೆ ಗೋಳು ಗುಮ್ಮಟದಾಗ ಒದರ್ದಂಗೆ ಆಕೈತ್ರಿ. ಇದನ್ನ ಭಾಳ ಕೂಲಂಕುಷವಾಗಿ ನೋಡಬೇಕು. ಇವತ್ತು ಈ ಮಾಧ್ಯಮ ಬೆಂಕಿ ಹಚ್ಚು ಮಾಧ್ಯಮ ಅನ್ನೋದೇ ಹೆಂಗೆ ಸಾಬೀತಾತ ಅನ್ನೋದು ನೋಡ್ರಿ ಇವತ್ತೆಲ್ಲರೂ. ಯಾವಾಗಲೂ ನಾವು ಮೊದಲಿಂದನೂ ಹೇಳ್ಕೊತ ಬಂದೀವ್ರಿ, ಈ ಕಾಂಗ್ರೆಸ್ ಪಕ್ಷದವರಿಗೆ ಬುದ್ಧಿ ಕಡಿಮೆ ಅಂತ ಹೇಳಿ. ಇವರು ತಮ್ಮದೇ ಆದಂಥ IT cell, ತಮ್ಮದೇ ಆದಂಥ ಚಾನಲ್ಗಳು, ತಮ್ಮದೇ ಆದಂಥ ಸೋಷಿಯಲ್ ಮೀಡಿಯಾಗಳನ್ನು ಬಲಿಷ್ಠಗೊಳಿಸ್ರಿ. ನೀವು ಸಣ್ಣ ತಪ್ಪು ಮಾಡಲಿಲ್ಲ ಅಂದರೂ ಸಹಿತ ಅಪರಾಧದ ತಪ್ಪು ಮಾಡ್ಯಾರ ಅಂತೇಳಿ ನಿಮ್ಮ ಮೇಲೆ ಮುಗಿಬಿದ್ದು ನಿಮ್ಮನ್ನು ಖಂಡ ಮಾಡ್ತಾರೆ. ಇನ್ನು ಸರ್ವನಾಶ ಆಗೋ ಕಾಲ ಬಂದೈತಿ ನಿಮ್ಮದು. ನೀವು ಇನ್ನೂ ಎಚ್ಚೆತ್ತುಕೊಳ್ಳುವುದಿಲ್ಲ. ಯಾಕಂದ್ರೆ ನೀವು ಸಭೆ ಸಮಾರಂಭ ಮಾಡ್ತೀರಿ. ಇನ್ನೂ ಹಳಿ ಕಾಲದ ಕೆಳಗಾದಿ ಹಿಂದೆ ದಿಂಬು ಆರಾಮವಾಗಿ ಸುಸ್ತು ಸುಂದಿನಿಂದ ನೀವು ನಿರ್ಣಯ ತಗೋತೀರಿ. ಇವತ್ತು ನಿಮ್ಮನ್ನು ಹೆಂಗೆ ಕೊಲ್ಯಾಪ್ಸ್ ಮಾಡಿ ವಿರೋಧ ಪಕ್ಷ ನಾಯಕ ಸ್ಥಾನ ಸಹಿತ ನಿಮಗೆ ಪಾರ್ಲಿಮೆಂಟ್ದಾಗ ಇತಿಹಾಸ ಮಾಡಿಬಿಟ್ರಿ. ಇನ್ನೂ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಬರುವಾತಂದ್ರೆ ಇನ್ನು ಏನು ಹೇಳೋದು? ನಿಮ್ಮ ಮ್ಯಾಲೆ ಇನ್ನು ಇಂತಿಂಥ ಗಲಭೆಗಳು, ಎಂತಿಂಥ ಆರೋಪಗಳು, ಎಂತಿಂಥ ಗಂಭೀರ ಪ್ರಕರಣಗಳು ನಿಮ್ಮ ಮ್ಯಾಲ ಸುರಿಮಳೆಗತೆ ಅವ್ರು ಹೆಂಗ ಮುರಿದು ಬೀಳ್ತಾರ. ನಿಮ್ಮಲ್ಲಿ ಯಾರದಾರ ಶಕ್ತಿಯುತವಾಗಿ ಮಾತಾಡಕ? ಯಾರದಾರನ್ರಿ ನಿಮ್ಮಲ್ಲಿ ಮಾತಾಡಕ್ಕೆ? ಒಬ್ಬರೇ ಪ್ರೆಸ್ ಮೀಟ್ ಮಾಡಿ ದಿವಸ ಮಾತಾಡ್ತೀರಿ, ಮಾತಾಡಕ್ಕೆ ಬರೋದಿಲ್ಲ ನಿಮಗೆ. ಹಿಂಗಾಗಿ ಆ ಮಾಧ್ಯಮದವರ ನಿಮ್ಮನ್ನ ಬೌ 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 ಅಂತ ಹೆಂಗೆ ಬೆನ್ನೈತ್ಯಾರು ಅಂಜಿ ಓಡಿ ಹೊಂಟೇರಿ ನೀವು. ಅದರ ಸಲುವಾಗಿ ಇವತ್ತು ನಾನು ಕಳೆದ 8 ದಿನದಿಂದ ಹೇಳಿದ್ನಿ, ಮಾರಾಟವಾದ ಮಾಧ್ಯಮದವರಿಂದ ದೇಶ ರಕ್ಷಣೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ ಮಾರಾಟವಾದ ಪತ್ರಕರ್ತ 1000 ಭಯೋತ್ಪಾದಕರಿಗೆ ಸಮ ಅಂತ ಅನೇಕ ಬಾರಿ ಅನೇಕ ಪುಸ್ತಕಗಳಲ್ಲಿಯೂ ಸಹಿತ ಬಂದೈತಿ. ಆ ಮಾರಾಟವಾದ ಪತ್ರಕರ್ತರು ಎಂಜಲಿ ಕಾಸಿಗಾಗಿ ಇವತ್ತು ನೋಡಿದ್ರಲ್ಲ ಹೆಂಗ ಬರಾಕತ್ತಾರ, ಒದರ್ಕೋತ ಒದರ್ಕೋತ ಒದರ್ಕೋತ. ನೋಡಿದ್ರಿ ಈ ಚಾನಲ್ಗಳು ತೆಗದ ಏನಪ್ಪ ಇವತ್ತ ಬೆಳ್ಳಂ ಬೆಳಗದಿಂದ ಶುರು ಮಾಡ್ಯಾರ, ಸಂಜೆ ತಕ ರೂಪತಾರ, ನಾಳೆ ತಕ ರೂಪತಾರ. ಇಲ್ಲಿ ಆ ಪಕ್ಷದ ಪರವಾಗಿ ವಕಾಲತ್ತು ಹಾಕೋರು ಯಾರಿಲ್ಲ ಆಗ್ಯಾರ. ಅದರ ಸಲುವಾಗಿ ಏನು ಬಹಳ ವಿಚಾರ ಮಾಡಿ ನೋಡಬೇಕು, ಯಾವ ಘೋಷಣೆ ಕೂಗ್ಯಾರ, ಎಲ್ಲಿ ಕೂಗ್ಯಾರ. ಸದನದಲ್ಲಿಯೂ ಸಹಿತ ಆ ನಮ್ಮ ಶತ್ರು ದೇಶದ ಹೆಸರು 2 ಸಲ ತಗೊಂಡ್ರಿ ಆರ್ ಅಶೋಕ್ ಅವ್ರ, 10-15 ಸಲ ತಗೊಂಡ್ರಿ ಹೆಸರು, ಅಲ್ಲಿಯೂ ನಿಮ್ಗೆ ನಾಚಿಕಿಲ್ಲ. ಹೆಸರು ಮ್ಯಾಗಿನ ಮ್ಯಾಗ ತಗೊಳಕತ್ತೀರಿ, ಮತ್ತ ಆ ದೇಶದ ಹೆಸರು ಜಗತ್ತು ಪ್ರಸಿದ್ಧ ಮಾಡಾಕತ್ತೀರಿ. ಮತ್ತ ಸಾವಿನಿಂದ ಸಾಯಾಕತೈತಿ ಮೊದಲ, ಮತ್ತ ಬದುಕ್ಸಾಕ ಮತ್ತ ಅದ್ರ ಹೆಸರು ನೆನ್ಸಾಕತ್ತೀರಿ. ಹೆಸರು ತಗೋಬಾರ್ದಾಗಿತ್ತರಲ್ಲ, ಶತ್ರು ರಾಷ್ಟ್ರ ಅನ್ಬೇಕಾಗಿತ್ತು. ಪದೇ ಪದೇ ಹೆಸರು ತಗೊಳಕತ್ತೀರಿ, ಮಾಧ್ಯಮದಾಗೂ ಪದೇ ಪದೇ ಹೆಸರು ತಗೊಳಕತ್ತಾರ, ಒದರೇ ಒದರಾಕತ್ತಾರ. ಆದ್ರೆ ಇವತ್ತು ಮಾರಾಟವಾದ ಮಾಧ್ಯಮ ಇವತ್ತು ಸಾಬೀತಾಯ್ತು. ಮಾರಾಟವಾದ ಮಾಧ್ಯಮ ಯಾವ ಎಂಜಲಿಗಾಗಿ, ಯಾವ ಎಂಜಲದ ಕಾಸಿಗಾಗಿ ಅನೇಕ ನಿಷ್ಠಾವಂತ ಪತ್ರಕರ್ತರು, ಅನೇಕ ಒಳ್ಳೊಳ್ಳೆಯ ಸುದ್ದಿ ಹೇಳುವ ಪತ್ರಕರ್ತರು ಯಾಕೆ ಮನಿ ಹಿಡಿದು ಕುಂತಾರಂದ್ರ ಅವರ ಮನಸ್ಸಿನಾಗ ಮತ್ತು ಅವರ ಹೃದಯದಾಗ ಮನಸ್ಸು ಒಪ್ಪುದಿಲ್ಲ. ನೀವು ಹೇಳ್ದಂಗೆ ಹೇಳಂದ್ರೆ ನಾವು ಹೇಳಕ್ಕಾಗೋದಿಲ್ಲ ಅಂಥೇಳಿ ಪಾಪ ಮನಿ ಹಿಡ್ದಾರ. ಅವ್ರನ್ನ ಸಹಿತ ನಾವಿನ್ನು ಎಚ್ಚರ ಮಾಡಿದೀವಿ. ಅವ್ರಿನ್ನ ಬರೋ ಸಲುವಾಗಿ ತಯಾರಿ ಮಾಡ್ಕೊಳಕತ್ತಾರ. ಇನ್ನು ಅವ್ರು ಬಂದ್ರಂದ್ರ ದಿಕ್ಕಿಲ್ಲದ ಓಡ್ತಾರೆ ಈ ಮಾರಾಟವಾದ ಪತ್ರಕರ್ತರು. ಅವರಲ್ಲಿ ಜ್ಞಾನ ಭಾಳ ಐತಿ, ಶಕ್ತಿ ಐತಿ. ಅವರಿಗೆ ವೇದಿಕೆ ಇದ್ದಿರಲಿಲ್ಲ, ಈಗ ವೇದಿಕೆ ಅವರು ತಮ್ಮಷ್ಟಕ್ಕೆ ತಾವ ಕಲ್ಪಿಸ್ಕೊಳಕತ್ತಾರ, ತಯಾರಾಗಿ ಬರಾಕತ್ತಾರನ್ನ. ಇನ್ನು ಕೌಂಟರ್ ಕೊಡ್ತಾರ. ಜನರನ್ನ ತಪ್ಪು ದಾರಿಗೆ ಎಳೆಯೋದು, ಜನರಿಗೆ ಸುಳ್ಳು ಸುದ್ದಿ ಹಬ್ಬಿಸೋದು, ಜನರನ್ನ ಗೊಂದಲಮಯ ವಾತಾವರಣ ಮಾಡುವುದು, ಮತೀಯ ಗಲಭೆಗಳನ್ನ ಉಂಟು ಮಾಡುವುದು, ವಿಷದ ಪರಿಸ್ಥಿತಿಯನ್ನ ಉಂಟು ಮಾಡುವುದು, ಸಾಮರಸ್ಯ ಬದುಕನ್ನ ಬದುಕುವಂತ ನಾವೆಲ್ಲರೂ ಒಂದಾಗಿ ಬದುಕುವಲ್ಲಿ ಬಿರುಕು ಹುಟ್ಟು ಮಾಡುವಂತ ಈ ಮಾರಾಟವಾದ ಮಾಧ್ಯಮದಿಂದ ಎಂದಾದರೂ ರಕ್ಷಣೆ ಆಗತೈತೇನ್ರಿ? ನೋಡ್ರಿ, ಇವತ್ತು TV ಚಾನಲ್ದಾಗ ಹೊಯ್ಕೊಳಕತ್ತಾರ ಹೆಂಗ ಲಾಭ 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 ಲಾಭ, ಏನು ಗೊತ್ತಾ ಇಲ್ಲ. ಅದನ್ನು ತೆಗೆದು ನೋಡ್ಬೇಕು, ಆ ವಿಡಿಯೋ ಮತ್ತೊಂದು 10 ಸಲ ದೊಡ್ಡ ಸ್ಕ್ರೀನ್ದಾಗ ನೋಡ್ಬೇಕು. ಅದನ್ನು ಮೈಂಡ್ ಸೆಟ್ದಾಗ ಒಂದು ಅದನ್ನು ಘೋಷಣೆ ಇಟ್ಕೊಂಡ್ರೆ ಅದ ಕೇಳಿಸಿ ಬರುವಂಗೆ ಆಕೈತಿ. ನೀವು ರೈಲ್ವೆದಾಗ ಒಮ್ಮೆ ಕೂತ್ ಹೋಗ್ರಿ, ದಡ ದಡ ದಡಕ್ ದಡ ದಡ ದಡಕ್ ಆವಾಜ್ ಬರ್ತಿರ್ತೈತಿ. ನೀವೇನಾರೇ ಒಂದು ವಿಚಾರ ಮಾಡ್ಕೊತ ಹೋಗ್ರಿ, ಅದು ಆವಾಜ್ ಅವತರಂಗನ ಬರ್ತಿರ್ತೈತಿ. ಇದನ್ನು ಸಹಿತ ವಿಚಾರ ಮಾಡ್ಬೇಕು ಇವತ್ತು.
ಇವತ್ತು ದೊಡ್ಡ ಸ್ಕ್ರೀನ್ದಾಗ ಹಾಕಿ ಅದನ್ನು ಫ್ರಂಟ್ದಾಗ ತೊಗೊಂಡ್ರೆ ಅಲ್ಲಿ ಏನು ಘೋಷಣೆ ಆಗೈತೆ ಅನ್ನೋದು ಗೊತ್ತಾಕೈತಿ. ತನಿಖೆನೂ ಆಗಬೇಕು, ಅಪರಾಧಿ ಯಾವನೇ ಇದ್ದರೂ ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು. ಇದು ಖಡಾಖಂಡಿತ ಹೇಳುವಂಥ ಮಾತು. ಹಂಗಾದ್ರೆ ಇವತ್ತು ಒದರಾಡಿದ ನೋಡಿದಿರಿ ಅವರು ಯಾವ ರೀತಿ ಇವತ್ತು ಮಾಧ್ಯಮ ಮಾರಾಟ ಆಗೈತಿ. ಆ ಮಾರಾಟವಾದ ಮಾಧ್ಯಮದಿಂದ ಇವತ್ತು ಏನು ಲಾಭ ಐತಿ, ಅದರ ಸಲುವಾಗಿ ನಿಮ್ಮ ಟಿವಿಗಳು ಸಹಿತ ಬಂದ್ ಮಾಡ್ಯಾರ ಜನ. ಇವತ್ತು ಸೋಷಿಯಲ್ ಮೀಡಿಯಾ ಅಂತ ಸತ್ಯ ಹೇಳುವ ಚಾನಲ್ಗಳತ್ತ ಜನ ಮುಖ ಮಾಡಿ ಹೊಂಟಾರ ಅನ್ನೋದೇ ಇವತ್ತಿನ ವಿಶೇಷ ಸಾಕ್ಷಿ. ಹಂಗಾದ್ರೆ ಆ ಘಟನೆ ಏನಾಗೈತಿ ಅದರದ್ದು ಒಂದು ಸಣ್ಣ ವಿಡಿಯೋ ಹಾಕ್ತೀನಿ, ನೋಡ್ತೀರಿ. ಹಂಗಾದ್ರೆ ಯೂಟ್ಯೂಬ್ದಾಗ ನಂಬರ್ 1 ಚಾನಲ್ ಬಟನ್ ಒತ್ತೀರಿ, ಸಬ್ಸ್ಕ್ರೈಬ್ ಆಗ್ತೀರಿ, ಅನಿಸಿಕೆ ತಿಳಿಸ್ತೀರಿ. ಮತ್ತು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
Favor Pakistan slogans when the celebration was happening.
See, it is very clear. I can understand the frustration of BJP. They are lost badly despite both the parties coming together and trying every trick in the book to get one extra Rajya Sabha seat from Karnataka. They have failed in terms of using CBI, EDIT. They have failed by using money power. They were so frustrated yesterday. Now coming back to the incident. After 4 of us were declared and 3 of us from Congress party were declared, there was a media bite by our leaders which was given, and after that I was still there. So some of the supporters were shouting, Nasir Saab Zindabad, Nasir Sar Zindabad, Nasir Khan Zindabad. At least I have not heard anybody shouting a slogan called Pakistan Zindabad. Had I heard that, I would have given him there itself and sent him to the jail. I come from a freedom fighters family. I represent a party which has fought and brought freedom to this country. I do not need lessons in nationalism and patriotism. We in our family and our party are 10 times more patriotic and nationalistic than others.
When I was there, there were hundreds of journalists who were there. I gave bite to about 10-15 journalists there itself. None of them asked me a question on this except one who was provoking me, pushing me, whom I said that I asked my people to send that person. None other journalist heard this slogan. None other journalist recorded this slogan. None other journalist asked me this question till I was there in the Vidhan Soudha. I was there for almost 1 hour, 45 minutes, 1 hour I was there, receiving certificate, etc., etc. And then after I got back to my office, after an hour or so, a few media men called me saying that there's something being circulated in media and some debates are going on on this. Then they wanted my bite. I said, come. Invited them, about 4, 5 of them, 5, 6 of them, I think they had come to my office. And when I was asked this question, I told them very clearly that I have not heard anything of this sort there when I was there. One. Two, if some allegation of this sort is there against anybody, if he has been a part of the list that we had given for entry there, my supporter, if somebody from my community, anybody, if he is not my supporter also, if he has been planted by somebody else, if at all somebody has shouted this slogan, he has to be taken to task. Strict punishment should be given him. This I have made this clear yesterday also. On the other hand also, I have said this, because I saw the raw footage through some other cameras. Nothing of this sort was being shouted there. Nothing of this sort of slogan was being raised there. So then I sensed and then got a feeling that it could be doctored. In today's days, anything can happen, and we have seen this in the past in several cases. And this is the favorite slogan for BJP. If at all, if it is the doctor video, then the person who is responsible for this doctored video and the people those who are circulating this, including media channels, should also be taken to task. Action should be taken against them. It is both. If somebody has raised this, shouted this slogan, he has to be dealt according to the law of the land. Strict action should be taken against him. In case if somebody has not shouted this slogan, if somebody has doctored or morphed this video and is circulating it, even he has to be, action should be taken, strict action should be taken against him also for vitiating the atmosphere. I heard that the leader of opposition in Karnataka Assembly mentioning that I didn't react. Probably has not seen my video on my social post. Probably has not seen the videos for the reactions I have given to some of the media channels. And he shouldn't be, he is a responsible and a senior politician in Karnataka. He shouldn't be misleading the people of Karnataka and the members of the Karnataka Legislative Assembly by trying to set a false narrative. I condemn his statement, and he should better get his facts checked, do a proper homework and speak in the house.
Why they are targeting you, sir? If at all such
ನೋವೋ ಏನೋ ಇರಬೇಕಾ, ನಗು ನಗು ಬರ್ತಾ ಇದೆ ಅವರಿಗೆ. ಪಾಕಿಸ್ತಾನ ಜಿಂದಾಬಾದ್ ಹೇಳಿಬಿಟ್ಟ ನಮ್ಮ ಕಾರ್ಯಕರ್ತ ಅಂತ ಬಾಯಿ ಮುಚ್ಚೋ ಥರನೂ ಬಾಯಿ ಮುಚ್ತಾ ಇದ್ದಾರೆ, ನಗೋದು ನಗ್ತಾ ಇದ್ದಾರೆ. ಇದ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟರೆ ಅವತ್ತಿನ DYSP ಅವರು ಬಾಯಿ ಮುಚ್ಚಕ್ಕೆ ಹೋದಾಗಲೂ ಕೂಡ ನಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಯಾವ ಥರದ ದೇಶ ಪ್ರೇಮ ಇದು? ಪಾಕಿಸ್ತಾನಕ್ಕೆ ಇವರು ಜಿಂದಾಬಾದ್ ಹೇಳಬಹುದಾಗಿತ್ತ ಅವತ್ತು? ಒಬ್ಬರು ನೀವು ಗಮನಿಸಿ, ಅದನ್ನು ಸೂಕ್ಷ್ಮ ನೀವೇ ಗಮನಿಸ್ಕೊಳ್ಳಿ, ಯಾರು ಏನು ಮಾತಾಡೋದೇ ಬೇಕಾಗಿಲ್ಲ, ಇಲ್ಲಿ ಯಾರ ವ್ಯಾಖ್ಯಾನಗಳು ಬೇಕಾಗಲ್ಲ ಇದಕ್ಕೆ. ಒಬ್ಬರು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿ ನಗುತ್ತಾರೆ, ಅವರು ಬಾಯಿ ಮುಚ್ಚಿಸ್ಬೇಕಾದ್ರೂ ಕೂಡ ನಗುತ್ತಾರೆ ಅಂದರೆ ಬೇರೊಂದು ಶತ್ರು ದೇಶಕ್ಕೆ ಜಿಂದಾಬಾದ್ ಹೇಳುವುದು, ಹಳ್ಳಿ ಕಡೆ ಹೇಳ್ತಾರೆ ಕುಸಾಲಾಡ್ತಾರೆ ಇವರು ಅಂತ ಹೇಳಿ, ಕುಸಾಲಾಡೋದು ಅಂತಾರೆ, ತಮಾಷೆ, ಇದೊಂಥರ ತಮಾಷೆ ವಿಷಯ ಇವರಿಗೆ ಸರಕು. 2022ರಲ್ಲಿದ್ದದ್ದು ಬೊಮ್ಮಾಯಿ ನೇತೃತ್ವದ BJP ಸರ್ಕಾರ. 2022ರಲ್ಲಿ ಪಾಕಿಸ್ತಾನದ ಪರ ಘೋಷಣೆ ಹೋಗಿದ್ದು ಎಲ್ಲಪ್ಪ ಅಂದರೆ ಇದು ನಡೆದಿದ್ದು ಎಲ್ಲಿ ಗೊತ್ತಾ? ಶ್ರೀರಂಗಪಟ್ಟಣದಲ್ಲಿ. ಯಾವ ಶ್ರೀರಂಗಪಟ್ಟಣದಲ್ಲಿ ಆ ಹೋರಾಟ ಈ ಹೋರಾಟ ಅದು ಇದು ಎಲ್ಲ ಮಾತಾಡ್ತಾರಲ್ಲ, ಉರಿಗೌಡ ನಂಜೇಗೌಡ ಎಲ್ಲ ಮಾತಾಡಿದ್ರಲ್ಲ, ಅದೇ ಶ್ರೀರಂಗಪಟ್ಟಣ. ಅದೇ ಶ್ರೀರಂಗಪಟ್ಟಣದಲ್ಲಿ ಪಾಕಿಸ್ತಾನದ ಪರ ಖುದ್ದು BJP ಕಾರ್ಯಕರ್ತರೇ ಘೋಷಣೆಗೆ ಹೋಗಿದ್ರು ಅಂತ ಕಂಪ್ಲೇಂಟ್ ಆಗಿತ್ರಿ ಅದು. ಅನಿಲ್ ಕುಮಾರ್ ಅವರು BJP ಕಾರ್ಯಕರ್ತರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರು ಅವತ್ತಿಗೆ. ಎಲ್ಲಿಗೆ ಬಂತದು? ಅನಿಲ್ ಕುಮಾರ್ ಎನ್ನುವವರು BJP ಕಾರ್ಯಕರ್ತರ ವಿರುದ್ಧ ಕಂಪ್ಲೇಂಟನ್ನು ಕೊಟ್ಟಿದ್ರು, ಈ ಥರ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹೇಳ್ತಾ ಇದ್ದಾರೆ ನೋಡಿ ಇವರು ಅಂತ. ಯಾರಿಗೆ? ನೇರವಾಗಿ DYSP complaint ಆಗಿತ್ತು ಅವತ್ತು. ಅನಿಲ್ ಕುಮಾರ್ DYSP ಅವ್ರನ್ನೇ ಕಂಡು ದೂರು ಕೊಟ್ಟಿದ್ರು. ಕೇವಲ ಒಂದು ಹಿಂಬರಹವನ್ನು ಕೊಟ್ಬಿಟ್ಟು ಅವತ್ತಿನ DYSP ಕಳಿಸ್ಬಿಟ್ಟಿದ್ರು. ಕಂಪ್ಲೇಂಟು ಆಗಲಿಲ್ಲ, ತನಿಖೆನೂ ಆಗಲಿಲ್ಲ. ಈ ವಿನೋದ ಪಾಕಿಸ್ತಾನ ಜಿಂದಾಬಾದ್ ಹೇಳೋದು ಇವರಿಗೆ ವಿನೋದದ ವಿಚಾರ. ಮಂಡ್ಯದಲ್ಲಿದ್ದಂಥ BJP ಕಾರ್ಯಕರ್ತರಿಗೆ, ಶ್ರೀರಂಗಪಟ್ಟಣದ BJP ಕಾರ್ಯಕರ್ತರು ಇಂಥ ಕೆಲಸ ಮಾಡಿದ್ರಲ್ಲ, ಎಲ್ಲಿಗೆ ಬಂತು? ಒಂದೇ ಒಂದು ಹಿಂಬರಹ ನೋಡ್ರಿ. TV5 ಏನೇ ಮಾತಾಡಿದ್ರು ವಿತ್ ಪ್ರೂಫ್ ಮಾತನಾಡುತ್ತೆ ನೋಡಿ. ಹಿಂಬರಹ ಪಾಕಿಸ್ತಾನ ಜಿಂದಾಬಾದ್ ಎಂಬ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಕೊಟ್ಟ ಹಿಂಬರಹ ಕಂಪ್ಲೇಂಟು ಆಗಲ್ಲ, ತನಿಖೆನೂ ಆಗಲ್ಲ, ಶಿಕ್ಷೆನೂ ಆಗಲ್ಲ, ಕನಿಷ್ಠ ಪಕ್ಷ ಕರೆಸಿದ್ರೋ ಇಲ್ವೋ ಅದು ಗೊತ್ತಿಲ್ಲ. 23/12/2022 ನೋಡ್ಕೊಂಬಿಡಿ ಅದನ್ನು. 2022ರ ಡಿಸೆಂಬರ್ 23ರಲ್ಲಿ ಆಗಿರ್ತಕ್ಕಂಥ ಹಿಂಬರಹ ಇದು. ಆ ಹಿಂಬರಹ ಕೊಟ್ಟುಬಿಟ್ಟು ಕಳಿಸ್ಬಿಟ್ರು, ಓ ಏನೂ ಆಗಿಲ್ಲ ಅಂಥೇಳಿ. ಅಲ್ಲೇ ಮುಗೀತಾ? ಪರ್ಪಸ್ಸು ಸರ್ವ್ ಆಗ್ಬಿಡ್ತು. ಸರ್ಕಾರ ಇವ್ರದೇ ಇದ್ದಾಗ ಒಂದು ನ್ಯಾಯ, ಇವ್ರ ಸರ್ಕಾರ ಇದ್ದಾಗ ಒಂದು ನ್ಯಾಯನ? ಹಾಗಾದರೆ ಪನಿಷ್ಮೆಂಟ್ ಹಾಕ್ಬೇಕಾಗಿತ್ತಲ್ಲ. ನಗುತ್ತಾ ಇದ್ದಾರೆ. ಪ್ಲೇ ಮಾಡ್ರಪ್ಪ ಮತ್ತೆ ಇನ್ನೊಂದ್ಸಲ ಪ್ಲೇ ಮಾಡಪ್ಪ ಅದನ್ನು, ಇನ್ನೊಂದ್ಸಲ ಪ್ಲೇ ಮಾಡಿ ಅದನ್ನು. ಅಲ್ಲೊಬ್ಬರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಕೆಳಗಡೆ ಕೂತಿರೋರೊಬ್ರು ಹೇಳ್ತಾ ಇದ್ದಾರೆ, ಅವ್ರಿಗೆ ನಗು. ಪಾಕಿಸ್ತಾನ ಜಿಂದಾಬಾದ್ ಹೇಳಬೇಕಾದ್ರೆ ಒಂದು ದೊಡ್ಡ ನಗು. ಗಾಬರಿ ಆದಂಥ ಇನ್ನೊಬ್ಬ ಅಲ್ಲಿನ ನಿಂತಿದ್ದಂಥ ಕಾರ್ಯಕರ್ತರು ಅವ್ರು ಬಾಯಿ ಮುಚ್ಚಿಸ್ತಾ ಇದ್ದಾರೆ. ಮುಚ್ಚಿಸ್ಬೇಕಾದ್ರೆ ಸೀರಿಯಸ್ನೆಸ್ಸೋ, ಒಂದು ಆತಂಕವೋ, ಒಂದು ಅಪರಾಧಿ ಭಾವವೋ, ಬೇಸರವೋ, ಅಸಹನೆನೋ, ಆಕ್ರೋಶನೋ, ನೋವೋ ಏನೋ ಇರ್ಬೇಕಾ, ನಗು ನಗು ಬರ್ತಾ ಇದೆ ಅವರಿಗೆ. ಪಾಕಿಸ್ತಾನ ಜಿಂದಾಬಾದ್ ಹೇಳಿಬಿಟ್ಟ ನಮ್ಮ ಕಾರ್ಯಕರ್ತ ಅಂತ ಬಾಯಿ ಮುಚ್ಚೋ ಥರನೂ ಬಾಯಿ ಮುಚ್ತಾ ಇದ್ದಾರೆ, ನಗೋದು ನಗ್ತಾ ಇದ್ದಾರೆ. ಇದ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟರೆ, ಅವತ್ತಿನ DYSP ಕಡೆಗೆ ಒಂದು ಕಂಪ್ಲೇಂಟ್ ಹೋದರೆ ಅದು ಏನೂ ಆಗದೆ ಒಂದು ಹಿಂಬರಹದಲ್ಲಿ ಮುಕ್ತಾಯ ಆಯಿತು. FIR ಇಲ್ಲ, ತನಿಖೆನೂ ಆಗಲ್ಲ. ಯಾಕಿದು ದ್ವಂದ್ವ? ಯಾಕೆ BJPಗೆ? BJPಗಿಂತ ದ್ವಂದ್ವ ಯಾಕ್ರಿ? ಯಾರೇ ಮಾಡಿದರೂ ತಪ್ಪರಿ ಅದು. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿ ಯಾರು ಹೇಳಿದ್ರೂ ತಪ್ಪು, ಅದು ಅಪರಾಧ. ಅದು ನಮ್ಮ ಶತ್ರು ದೇಶವನ್ನು ನಾವು ಯಾಕ್ರೆ ಹೊಗಳ್ಬೇಕಿಲ್ಲಿ? ಯಾಕೆ ಹೊಗಳ್ಬೇಕು? ಈ ನೆಲದ ಅನ್ನ ತಿಂದು ನೀರು ಕುಡಿದು ಗಾಳಿ ತಗೊಂಡು ನಾವು ಇಂಥ ದ್ರೋಹದ ಕೆಲಸ ಯಾಕೆ ಮಾಡಬೇಕು? ಬಾಯಿ ಮುಚ್ಚಿದ್ದ BJP ಕಾರ್ಯಕರ್ತ ನಗು ಮುಖದಲ್ಲಿ ಫುಲ್ಲು ನಗು, ಪಾಕಿಸ್ತಾನ ಜಿಂದಾಬಾದ್ ಹೇಳ್ಬೇಕಾದ್ರೆ ಏನು ವಿನೋದಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ರ ಇಲ್ಲಿ? ಖುಷಿಗೆ, ಹಾಂ, ವಿನೋದ, ಖುಷಿ, ಹಾಸ್ಯ. ಶತ್ರು ದೇಶವನ್ನು ಹೊಗಳೋದು ಇವರಿಗೆ ಹಾಸ್ಯ. ಬಾಯಿ ಚಪ್ಪಲಕ್ಕೆ ಮಾತಾಡಿದ್ರ ಅವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತ ಬಾಯಿ ಚಪ್ಪಲಕ್ಕೆ ಹೇಳಿದ್ರ? ಇಲ್ಲ, ದೇಶದ್ರೋಹಿ ಕೆಲಸ ಅಲ್ವಾ ಇದು? ಇವತ್ತಿಗೇನು ಸದನದಲ್ಲಿ ಆಗ್ತಾ ಇದೆಯೋ ಇದ್ರ ಬಗ್ಗೆ ಆಗ್ರಹ ಮಾಡಲಿ ನೋಡೋಣ. ಯಾರದು ಹಿಂಬರಹ ಯಾಕೆ ಕೊಟ್ಟು ಕಳಿಸಿದ್ರು ಅಂತ ಕೇಳಲಿ. ಯಾಕೆ ತನಿಖೆ ಆಗಲಿಲ್ಲ? ಯಾಕೆ ಈ ರೀತಿ ಹೇಳಿದಂತಹ ದೇಶದ್ರೋಹದ ಹೇಳಿಕೆ ಕೊಟ್ಟಂತಹ ವ್ಯಕ್ತಿಯನ್ನು ಅರೆಸ್ಟ್ ಯಾಕೆ ಮಾಡಲಿಲ್ಲ? ಪ್ರತಿಭಟನೆ ಆಯೋಜಕರ ಮೇಲೆ ಕ್ರಮಗಳು ಯಾಕೆ ಆಗಲಿಲ್ಲ? ಯಾಕೆ ಒಳಗಡೆ ಕಳಿಸ್ತಿಲ್ಲ ಅವ್ರ ಕಂಬಿಗಳ ಹಿಂದೆ? ತನಿಖೆನೇ ನಡೆಯಲ್ವಲ್ಲ. ತನಿಖೆ ಆದರೆ ಏನೋ ಆಗಿರೋದೇನೋ ಇದು. ನೋಡಿ, ಇನ್ನೊಂದು ಸಲ ಪ್ಲೇ ಮಾಡ್ರಪ್ಪ ಅದನ್ನು, ಇನ್ನೊಂದು ಸಲ ಪ್ಲೇ ಮಾಡಿ ಅದನ್ನು. ಇದನ್ನು ಹೇಗೆ ಬಿಡ್ತೀರಿ ನೀವು? ಡೀಟೇಲ್ಸ್ಗಳಕ್ಕೆ ಶಶಿಕುಮಾರ್, ನಾವು ನೋಡ್ತಾ ಇದ್ವಿ 2022 ಡಿಸೆಂಬರ್ 23 ಒಂದು ಹಿಂಬರಹ ಬರುತ್ತೆ. ಅವತ್ತಿನ SPಗೆ, DYSP ಅಲ್ಲ ಅದು, SPಗೆ ಅವರು ಕಂಪ್ಲೇಂಟನ್ನು ಮಾಡಿರ್ತಾರೆ. ಎಲ್ಲಿಗೂ ಬರಲಿಲ್ಲ ಈ ತನಿಖೆ, ಒಂದು ಹಿಂಬರಹದಲ್ಲಿ ಮುಗಿದು ಹೋಗುತ್ತೆ. ಅವತ್ತಿನ BJP ಕಾರ್ಯಕರ್ತರು ಪ್ರತಿಭಟನೆ ಮಾಡೋ ವಿಚಾರದಲ್ಲಿ ಒಂದು ವಿನೋದಕ್ಕೆ ಪ್ರತಿಭಟನೆ ಮಾಡಿದಂತೆ ಕಾಣಿಸ್ತಾ ಇತ್ತು. ನೋಡಿ, ಅಲ್ಲೊಬ್ಬರು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳ್ತಾರೆ, ಅವ್ರು ಬಾಯಿ ಮುಚ್ಚಿಸ್ಬೇಕಾದ್ರೂ ಒಬ್ರಿಗೆ ನಗು ನಗು. ಏನು ತಮಾಷೆ ಪ್ರತಿಭಟನೆನಾ ಇದು? ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳೋದು ಇಷ್ಟೊಂದು ಹಗುರ ವಿಷಯ ಆಗ್ಬಿಡ್ತಾ ಇವ್ರಿಗೆ ಅಂತ.
ರಮಾಕಾಂತ್, ಮೊದಲಿಗೆ ಒಂದು ಕ್ಲಾರಿಫಿಕೇಶನ್ ಏನಂದ್ರೆ, ಈ ಘಟನೆ ನಡೆದಿರ್ತಕ್ಕಂಥದ್ದು ಡಿಸೆಂಬರ್ 17ನೇ ತಾರೀಕು 2022ರಲ್ಲಿ ಮಂಡ್ಯದ ಸಂಜಯ್ ವೃತ್ತದಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. ಏನು ಆ ಸಂದರ್ಭದಲ್ಲಿ ಪಾಕ್ನ ವಿದೇಶಾಂಗ ಖಾತೆ ಸಚಿವರಾಗಿರ್ತಕ್ಕಂಥವ್ರು ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರ್ತಾರೆ. ಅದನ್ನ ಖಂಡಿಸಿ ಬಿಜೆಪಿ ಕಾರ್ಯಕರ್ತರು ಮಂಡ್ಯದ ಸಂಜಯ್ ವೃತ್ತದಲ್ಲಿ ಒಂದು ಬೃಹತ್ ಹೋರಾಟವನ್ನು ಕೂಡ ಹಮ್ಮಿಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಬೇರೆ ಧರ್ಮೀಯನಲ್ಲ, ಆತನು ಕೂಡ ಹಿಂದೂ ಧರ್ಮದವನೇ, ರವಿಕುಮಾರ್ ಅಂತೇಳಿ ಬಿಜೆಪಿಯ ಕಾರ್ಯಕರ್ತ, ಮಂಡ್ಯ ತಾಲೂಕಿನ ಡಣಾಯಂಕಪುರ ಗ್ರಾಮದವನು. ಆತ ಏನು ಒಂದು ಘೋಷಣೆ.